ಆತ್ಮೀಯರೇ, ಎಲ್ಲರೂ ನಮಸ್ಕಾರಗಳು. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025 ಸಮೀಕ್ಷಾ ಕೈಪಿಡಿಯಲ್ಲಿ FAQನ ಕೆಲವು ಪ್ರಶ್ನೆಗಳಿಗೆ ಪರಿಷ್ಕೃತ ಸ್ಪಷ್ಟೀಕರಣ ಕೊಟ್ಟಿದ್ದು, FAQ ಸಂಖ್ಯೆ ಪ್ರಶ್ನೆ ಸಂಖ್ಯೆ 2 ಮತ್ತು 45. ಕೈಪಿಡಿಯಲ್ಲಿ ಕೊಟ್ಟಿರುವ ವಿವರ: ಕರ್ನಾಟಕ ರಾಜ್ಯದಲ್ಲಿ ನೋಂದಣಿಯಾಗಿರುವ ಆಧಾರ್ ವಿವರಗಳನ್ನು ಮಾತ್ರ ಉಪಯೋಗಿಸಲು ಅವಕಾಶವಿರುತ್ತದೆ ಅಂತ ಕೊಟ್ಟಿದ್ದರು. ಪರಿಷ್ಕೃತ ಸ್ಪಷ್ಟೀಕರಣದಲ್ಲಿ ಹೊರ ರಾಜ್ಯದಲ್ಲಿ ಆಧಾರ್ ಸಂಖ್ಯೆ ನೋಂದಣಿಯಾಗಿದ್ದು ಕರ್ನಾಟಕ ರಾಜ್ಯದಲ್ಲಿ ನೆಲೆಸಿರುವ ಎಲ್ಲ ಜನರ ಸಮೀಕ್ಷೆಯನ್ನು ಮಾಡಬೇಕಾಗಿರುತ್ತದೆ ಅಂತ ಪರಿಷ್ಕೃತ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಪ್ರಶ್ನೆ ಸಂಖ್ಯೆ 46, ಕೈಪಿಡಿಯಲ್ಲಿ ಕೊಟ್ಟಿರ್ತಕ್ಕಂಥ ವಿವರ: ಮಾಹಿತಿದಾರರ ಫೋಟೋ ತೆಗೆಯಲು ಒಪ್ಪಿಸುವುದು, ಒಂದು ವೇಳೆ ನಿರಾಕರಿಸಿದ್ದಲ್ಲಿ ಕಡ್ಡಾಯಗೊಳಿಸಲಾದ BPL ಅಥವಾ ಆಧಾರ್ ಕಾರ್ಡ್ ಅಥವಾ ಜಾತಿ ಪ್ರಮಾಣ ಪತ್ರದ ದಾಖಲೆಗಳನ್ನು ಪಡೆದು ಸಮೀಕ್ಷೆಯನ್ನು ಮುಂದುವರಿಸುವುದು ಎಂದು ಕೊಟ್ಟಿದ್ದರು. ಪರಿಷ್ಕೃತ ಸ್ಪಷ್ಟೀಕರಣದಲ್ಲಿ ಮಾಹಿತಿದಾರರ ಫೋಟೋ ತೆಗೆಯುವುದು ಕಡ್ಡಾಯವಾಗಿರುತ್ತದೆ ಎಂದು ಕೊಟ್ಟಿರುತ್ತಾರೆ. ಪ್ರಶ್ನೆ ಸಂಖ್ಯೆ 16, ಕೈಪಿಡಿಯಲ್ಲಿ ಕೊಟ್ಟಿರುವ ವಿವರಗಳು: ಕುಟುಂಬದ ಮುಖ್ಯಸ್ಥ ಗಣತಿ ಸಮಯದಲ್ಲಿ ತನ್ನ ಮೊಬೈಲ್ ನಂಬರ್ ಕೊಡಲು ನಿರಾಕರಿಸಿದ್ದಲ್ಲಿ ಕೈಪಿಡಿಯ ಪುಟ ಸಂಖ್ಯೆ 81ರಲ್ಲಿ ನೀಡಿರುವ ಒಪ್ಪಿಗೆ ಪತ್ರದ ಮೇಲೆ ಸಹಿ ಪಡೆದು ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡಿ ಅಂತ ಕೊಟ್ಟಿದ್ದರು. ಪರಿಷ್ಕೃತ ಸ್ಪಷ್ಟೀಕರಣದಲ್ಲಿ ಕುಟುಂಬದ ಮುಖ್ಯಸ್ಥರು ಅಥವಾ ಮಾಹಿತಿದಾರರ ಮೊಬೈಲ್ ಸಂಖ್ಯೆ ನೀಡತಕ್ಕಂಥದ್ದು ಕಡ್ಡಾಯ. ಒಂದು ವೇಳೆ ಆ ಕುಟುಂಬದ ಯಾವ ಸದಸ್ಯರೂ ಮೊಬೈಲ್ ಹೊಂದಿಲ್ಲದಿದ್ದರೆ ಕುಟುಂಬದ ಪರಿಚಯಸ್ಥರ ಮೊಬೈಲ್ ಸಂಖ್ಯೆ ಪಡೆದು ನಮೂದಿಸಬೇಕು ಅಂತ ಪರಿಷ್ಕೃತ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಪ್ರಶ್ನೆ ಸಂಖ್ಯೆ 18, ಕೈಪಿಡಿಯಲ್ಲಿ ಕೊಟ್ಟಿರುವ ವಿವರ: ಗಣತಿ ಸಮಯದಲ್ಲಿ ಕೆಲ ಪ್ರದೇಶಗಳಲ್ಲಿ ಮೊಬೈಲ್ ನೆಟ್ವರ್ಕ್ ಇಲ್ಲದಿದ್ದರೂ ಆಫ್ಲೈನ್ ಮೋಡ್ನಲ್ಲಿ ಸಮೀಕ್ಷೆ ಮಾಡಿ ದಾಖಲಿಸಲು ಆ್ಯಪ್ನಲ್ಲಿ ಸಾಧ್ಯವಾಗ್ತದೆ. ನೆಟ್ವರ್ಕ್ ಸಂಪರ್ಕ ಬಂದಾಗ ಆ ಮಾಹಿತಿ ತಾನಾಗಿ ಅಪ್ಲೋಡ್ ಆಗ್ತದೆ ಅಂತ ತಿಳಿಸಿದ್ರು. ಪರಿಷ್ಕೃತ ಸ್ಪಷ್ಟೀಕರಣದಲ್ಲಿ ಆಫ್ಲೈನ್ ಮೋಡ್ನಲ್ಲಿ ಸಮೀಕ್ಷೆ ದಾಖಲಿಸಲು ಅವಕಾಶ ಇಲ್ಲ. ಆದ್ದರಿಂದ ಮೊಬೈಲ್ ನೆಟ್ವರ್ಕ್ ಇಲ್ಲದೇ ಇರತಕ್ಕಂಥ ಪ್ರದೇಶಗಳಲ್ಲಿ ಶಾಲೆ, ಅಂಗನವಾಡಿಗಳಲ್ಲಿ ವಿಶೇಷ ಶಿಬಿರ ಆಯೋಜಿಸಿ ಗಣತಿ ನಡೆಸಲು ಕ್ರಮ ಕೈಗೊಳ್ಳುವಂತೆ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ತಿಳಿಸಲಾಗಿದೆ ಅಂತಕ್ಕಂತಹ ಪರಿಷ್ಕೃತ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಪ್ರಶ್ನೆ ಸಂಖ್ಯೆ 21, ಕೈಪಿಡಿಯಲ್ಲಿ ಕೊಟ್ಟಿರುವ ವಿವರ: ಹೆಣ್ಣು ಮಕ್ಕಳು ಇತ್ತೀಚೆಗೆ ಮದುವೆಯಾಗಿ ಗಂಡನ ಮನೆಗೆ ಬಂದಿದ್ದಲ್ಲಿ ಅವರ ಹೆಸರನ್ನು ಗಂಡನ ಕುಟುಂಬದಲ್ಲಿ ಸೇರಿಸುವುದು. ಪರಿಷ್ಕೃತ ಸ್ಪಷ್ಟೀಕರಣ: ಪಡಿತರ ಚೀಟಿಯಲ್ಲಿ ಹೆಸರಿರುವ ಕಡೆ ಮಾಹಿತಿ ಒದಗಿಸುವುದು. ಒಂದು ವೇಳೆ ಅವರ ಪಾಲಕರ ಪಡಿತರ ಚೀಟಿಯಿಂದ ಅವರ ಹೆಸರನ್ನು ತೆಗೆದುಹಾಕಿದ್ದಲ್ಲಿ ಆಧಾರ್ ಕಾರ್ಡ್ ಆಧಾರದ ಮೇಲೆ ಗಂಡನ ಮನೆಯ ಕುಟುಂಬದಲ್ಲಿ ಸೇರ್ಪಡೆ ಮಾಡಬಹುದು ಅಂತ ಪರಿಷ್ಕೃತ ಸ್ಪಷ್ಟೀಕರಣ ಕೊಟ್ಟಿರುತ್ತಾರೆ. ಪ್ರಶ್ನೆ ಸಂಖ್ಯೆ 28, ಕೈಪಿಡಿಯಲ್ಲಿ ಕೊಟ್ಟಿರುವ ವಿವರ: ಒಂದು ಮನೆಯ ವಿವರಗಳು ಅಪೂರ್ಣಗೊಂಡಿದ್ದಲ್ಲಿ ಮುಂದಿನ ಕುಟುಂಬಕ್ಕೆ ಸಮೀಕ್ಷೆಗೆ ಹೋಗಬಹುದೇ?
ಇದಕ್ಕೆ ಕೈಪಿಡಿಯಲ್ಲಿ ಕೊಟ್ಟಿರತಕ್ಕಂತಹ ವಿವರ, ಸಬ್ಮಿಟ್ ಆದ ನಂತರವೇ ಮುಂದಿನ ಕುಟುಂಬದ ಸರ್ವೆ ಮಾಡುವ ಅವಕಾಶವಿರುತ್ತದೆ ಅಂತ ಕೊಟ್ಟಿದ್ದರು. ಪರಿಷ್ಕೃತ ಸ್ಪಷ್ಟೀಕರಣದಲ್ಲಿ ಕೆಲವು ಕುಟುಂಬಗಳ ಮಾಹಿತಿ ಸಂಗ್ರಹಣೆ ಅಪೂರ್ಣಗೊಂಡಿದ್ದಲ್ಲಿ ಗರಿಷ್ಠ 3 ಕುಟುಂಬಗಳವರೆಗೆ ಡ್ರಾಫ್ಟ್ನಲ್ಲಿ ಮಾಹಿತಿ ಇಟ್ಟು ಸಮೀಕ್ಷೆ ಮುಂದುವರಿಸಲು ಅವಕಾಶವಿದೆ ಅಂತ ಕೊಟ್ಟಿರುತ್ತಾರೆ. ಪ್ರಶ್ನೆ ಸಂಖ್ಯೆ 40, ಕೈಪಿಡಿಯಲ್ಲಿ ಕೊಟ್ಟಿರುವಂತಹ ಸ್ಪಷ್ಟೀಕರಣ, ಆಫ್ಲೈನ್ನಲ್ಲಿ ಪ್ರಶ್ನಾವಳಿಗಳು ಓಪನ್ ಆಗುತ್ತದೆ ಅಂತ ಕೊಟ್ಟಿದ್ದರು. ಪರಿಷ್ಕೃತ ಸ್ಪಷ್ಟೀಕರಣದಲ್ಲಿ ಆಫ್ಲೈನ್ನಲ್ಲಿ ಸರ್ವೆ ಮಾಡಲು ಅವಕಾಶವಿರುವುದಿಲ್ಲ ಎಂದು ತಿಳಿಸಿರುತ್ತಾರೆ. ಇನ್ನು ಪ್ರಶ್ನೆ ಸಂಖ್ಯೆ 43, ಕೈಪಿಡಿಯಲ್ಲಿ ಕೊಟ್ಟಿರುವ ಸ್ಪಷ್ಟೀಕರಣ, ಆಧಾರ್ ಕಾರ್ಡ್ ಇಲ್ಲದೇ ಇರುವ ಸದಸ್ಯರುಗಳನ್ನು ನೈಜತೆ ಪರಿಶೀಲಿಸಿ ಸೇರ್ಪಡೆ ಮಾಡಬಹುದು ಅಂತ ಕೊಟ್ಟಿದ್ದರು. ಪರಿಷ್ಕೃತ ಸ್ಪಷ್ಟೀಕರಣದಲ್ಲಿ ಆಧಾರ್ ಕಾರ್ಡ್ ಅಥವಾ ಆಧಾರ್ ಸಂಖ್ಯೆ ಇಲ್ಲದೇ ಇದ್ದಲ್ಲಿ ಆಧಾರ್ ನೋಂದಣಿ ಸಂಖ್ಯೆ EID ಪಡೆದು ಸದಸ್ಯರ ಮಾಹಿತಿಯನ್ನು ಪಡೆಯಬಹುದು ಎಂದು ತಿಳಿಸಿರುತ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.